Samyukta Karnataka YouTube ಚಾನೆಲ್ಗೆ ಸ್ವಾಗತ. ಈ ದಿನ ನಾವು ಜ್ಯೋತಿಷಿ ನರೋತ್ತಮ ಶರ್ಮಾ ಅವರಿಂದ ಆಗಸ್ಟ್ ತಿಂಗಳ ಹನ್ನೆರಡು ರಾಶಿಗಳ ಮಾಸ ಭವಿಷ್ಯವನ್ನು ತಿಳಿಯೋಣ.
kanyarashi ಸಂಜಾತರಲ್ಲಿ ಉತ್ತರ ಫಲ್ಗುಣಿ, ಹಸ್ತ ಹಾಗೂ ಚಿತ್ತಾ ನಕ್ಷತ್ರ ಸಂಜಾತರಲ್ಲಿ ಉತ್ತರ ಫಲ್ಗುಣಿ ಹಾಗೂ ಚಿತ್ತಾ ನಕ್ಷತ್ರ ಸಂಜಾತರಿಗೆ ಅತ್ಯಧಿಕ ಶುಭ ಫಲಗಳು ಲಭ್ಯವಾಗಲಿದೆ. ಹೇಗೆಂದರೆ, ಆರನೇ ಮನೆಯಲ್ಲಿ ಸಂಚರಿಸುತ್ತಿರುವ ರಾಹು, ವ್ಯಯಸ್ಥಾನದಲ್ಲಿ ಅಂದರೆ ಹನ್ನೆರಡನೇ ಮನೆಯಲ್ಲಿ ಸಂಚರಿಸುತ್ತಿರುವ ಕೇತು ಹಾಗೂ ಕರ್ಮಸ್ಥಾನದಲ್ಲಿ ದೇವಗುರು ಬೃಹಸ್ಪತಿಯ ಸಂಚಾರವಿರುವುದರಿಂದ ಈ ತಿಂಗಳು ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಿಮಗೆ ಕಾರ್ಯಸಿದ್ಧಿಯುಂಟು. ನಿರೀಕ್ಷೆಗೆ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲಿದೆ. ಸಪ್ತಮ ಶನಿಯಿಂದಾಗಿ ನಿಮ್ಮ ಹಾಗೂ ಬಾಳ ಸಂಗಾತಿಯ ನಡುವೆ, ಅಂದರೆ ಸತಿಪತಿ ನಡುವೆ ದಾಂಪತ್ಯ ಕಲಹ, ಸಣ್ಣ ಪುಟ್ಟ ವಿಚಾರಕ್ಕಾಗಿ ಭಿನ್ನಮತ, ಅಪಾರ್ಥ, ವೈಷಮ್ಯ, ವಾಗ್ವಾದಗಳಾಗುವ ಸಾಧ್ಯತೆಗಳಿದೆ. ಈ ಒಂದು ಕೌಟುಂಬಿಕ ಭಿನ್ನಾಭಿಪ್ರಾಯವನ್ನು ಹೆಚ್ಚು ಮಾಡಿಕೊಳ್ಳುತ್ತಾ ವಿಕೋಪಕ್ಕೆ ಹೋಗದಂತೆ ತಡೆಯುವುದರಲ್ಲಿ ನಿಮ್ಮ ಒಂದು ಜಾಣ್ಮೆ ಇದೆ. ಈ ತಿಂಗಳ ಅರ್ಧದಿಂದ ನಿಮ್ಮ ವ್ಯಯರಾಶಿಯಲ್ಲಿಯೇ ರವಿಯು ಸಂಚರಿಸುವುದರಿಂದ ನಿಮ್ಮ ಪಿತೃವರ್ಗಕ್ಕೆ ಅನಾರೋಗ್ಯ ಹಾಗೂ ಅದರಿಂದ ನಿಮಗೆ ಮಾನಸಿಕ ಅಶಾಂತಿ ಹಾಗೂ ಚಿಂತೆ ದುಗುಡಗಳು ಹೆಚ್ಚಾಗುವ ಎಲ್ಲ ಸಾಧ್ಯತೆಗಳಿದೆ. ನಿಮ್ಮ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ನಿಮ್ಮ ಆಪ್ತೇಷ್ಟರು, ಮಿತ್ರರು ನೆರವು ಮತ್ತು ಸಹಾಯವನ್ನು ನೀಡಲಿದ್ದಾರೆ. ನಿಮ್ಮ ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ದಲ್ಲಿ ಪೀಡಾ ಪರಿಹಾರಾರ್ಥವಾಗಿ ಶ್ರೀ ವಿಷ್ಣು ಶತನಾಮ ಸ್ತೋತ್ರ ಹಾಗೂ ಮಂಗಳ ಚಂಡಿಕಾ ಸ್ತೋತ್ರವನ್ನು ಪಠಿಸುವುದು ಸರ್ವ ಕ್ಲೇಶ ನಿವಾರಕ. ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ. ನಮಸ್ತೆ.
ನಿಮ್ಮ Samyukta Karnataka YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ Samyukta Karnataka ಕರ್ಮವೀರ ಹಾಗೂ ಕಸ್ತೂರಿ ಕರ್ನಾಟಕದ ಹಾಗೂ ಕನ್ನಡದ ಅಸ್ಮಿತೆ. ನಮಸ್ತೆ.